Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವಿರಾಜಪೇಟೆಯಲ್ಲಿ ಅದ್ದೂರಿ ಗೌರಿ ಗಣೇಶ ವಿಸರ್ಜನೋತ್ಸವ ಹಬ್ಬದ ವಿಶೇಷತೆಯನ್ನು ಹಂಚಿಕೊಂಡ ಗಣ್ಯರು. ಇತಿಹಾಸ ಪ್ರಸಿದ್ಧ ವಿರಾಜಪೇಟೆಯಲ್ಲಿ ಗೌರಿ ಗಣೇಶ ಉತ್ಸವ ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ನಾಗರಿಕರು.
ಪುರಸಭಾ ವ್ಯಾಪ್ತಿಯಲ್ಲಿ ಕೂಡ ಗೌರಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿಯ ಚೀಫ್ ಆಫೀಸರ್ ಎಲ್ಲರೂ ಜನಸ್ನೇಹಿ ಅಂತೇಳಿ ಕೂಡ ಅವ್ರನ್ನ ಕರೀತಾರೆ. ನಮ್ಮ ಜೊತೆಗಿದ್ದಾರೆ ಚೀಫ್ ಆಫೀಸರ್ ಪುರಸಭೆದು. ಸರ್, ಇವತ್ತು ಯಾವ ರೀತಿ ಕಾರ್ಯಕ್ರಮಗಳೆಲ್ಲ ಹಮ್ಮಿಕೊಂಡಿದ್ದೀರಿ? ಇವತ್ತು ಮಂಟಪಗಳು ಹೊರಡ್ಲಿಕ್ಕೆ ಎಲ್ಲ ರೀತಿಯ ತಯಾರಿಗಳು ನಡೀತಿದೆ. ಪೌರ ಕಾರ್ಮಿಕರು ಎಷ್ಟು ಖುಷಿಯಲ್ಲಿದ್ದಾರೆ ಸರ್?
ನಮಸ್ಕಾರ. ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನ ವಿರಾಜಪೇಟೆ ಪಟ್ಟಣ ವ್ಯಾಪ್ತಿಯಲ್ಲಿ ಸುಮಾರು 22 ಏನು ಗೌರಿ ಗಣೇಶ ಮೂರ್ತಿಯನ್ನು ಕೂರಿಸಿದ್ದಾರೆ. ವಿಸರ್ಜನಾ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲರೂ ಬರ ಸಿದ್ಧತೆಯಲ್ಲಿ ಈ ಒಂದು ಅಲಂಕರಿತ ಗಣೇಶನ ಮೂರ್ತಿಯನ್ನು ಸಿದ್ಧಪಡಿಸಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸ್ತಾ ಇದ್ದಾರೆ. ಎಲ್ಲರಿಗೂ ನಾನು ಪುರಸಭೆ ವತಿಯಿಂದ ಶುಭಾಶಯವನ್ನು ಕೋರುತ್ತೇನೆ. ಅದೇ ರೀತಿ ಶಾಂತಿಯುತವಾಗಿ ಹಬ್ಬವನ್ನು ಆಚರಿಸಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಸ್ವಚ್ಛತೆ ಬಗ್ಗೆ ಎಲ್ಲರೂ ಕಾಳಜಿ ಇರಲಿ. ಪ್ಲಾಸ್ಟಿಕ್ಕು ಮತ್ತು ಇನ್ನಿತರ ಪೇಪರ್ಸ್ಗಳಾಗಿರ್ಬೋದು ಮತ್ತು ಬಾಟ್ಲ್ಗಳಾಗಿರ್ಬೋದು ಎಲ್ಲೆಂದರಲ್ಲಿ ಎಸೆಯದೆ ನಿಗದಿಪಡಿಸಿದ ಸ್ಥಳಗಳಲ್ಲೇ ಅದನ್ನು ಹಾಕಬೇಕು ಅಂತ ಈ ಮೂಲಕ ಕೇಳಿಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ವಿರಾಜಪೇಟೆಯ ಪುರಸಭಾ ಅಧ್ಯಕ್ಷರು ಮನೆಪಂಡ ದೇಚಮ್ಮ ಕಾಳಪ್ಪ ಸದಾ ಲವಲವಿಕೆಯಿಂದ ಇರ್ತಾರೆ. ಎಲ್ರಿಗೂ ಕೂಡ ಜನಸ್ನೇಹಿಯಾಗಿ ಜನಪ್ರತಿನಿಧಿಯಾಗಿ ಹೊರಹೊಮ್ಮಿದ್ದಾರೆ. ಅಧ್ಯಕ್ಷರಾಗಿ ದೊಡ್ಡ ಜವಾಬ್ದಾರಿಯನ್ನು ಈ ಬಾರಿ ನಿಭಾಯಿಸ್ತಿದ್ದಾರೆ. ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಬನ್ನಿ, ಗೌರಿ ಗಣೇಶ ವಿಸರ್ಜೋತ್ಸವದ ಅಂತಿಮ ಘಟ್ಟದಲ್ಲಿ ಯಾವ ರೀತಿ ಕಾರ್ಯಕ್ರಮವನ್ನು ಹಂಚ್ಕೊಂಡಿದ್ದಾರೆ, ಪೌರ ಕಾರ್ಮಿಕರೊಂದಿಗೆ ಹೆಂಗ್ ಬೆರೀತಿದ್ದಾರೆ ಅನ್ನೋದನ್ನು ಕೂಡ ಅವ್ರ ಹತ್ರ ನಾವು ತಿಳ್ಕೊಳ್ಳೋಣ. ಮೇಡಮ್, ಎಷ್ಟು ಖುಷಿಲಿದ್ದೀರಿ, ಏನೆಲ್ಲ ಇದ್ದೀರಿ, ಏನೆಲ್ಲ ಮಾಡ್ತಾ ಇದ್ದೀರಿ? ಇವತ್ತು ಪಂಚಾಯತ್ ಸದಸ್ಯರು, ಪುರಸಭಾ ಸದಸ್ಯರು ಎಲ್ಲರೂ ಸೇರಿ ಯಾವ ರೀತಿ ಒಂದು ಉಲ್ಲಾಸದಲ್ಲಿ ಇದ್ದೀರಿ?
ಹೌದು, ಬಹಳ ಸಂಭ್ರಮದ ಆಚರಣೆ. ಗೌರಿ ಗಣೇಶ ಹಬ್ಬ ಅಂತ ಹೇಳಿದ್ರೇನೆ ಒಂದು ಸಂಭ್ರಮ, ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ. ಅದರಲ್ಲೂ ವಿರಾಜಪೇಟೆ ಪುರಸಭೆಯಲ್ಲಿ ನಾವು ಗೌರಿ ಗಣೇಶ ವಿಸರ್ಜನೆ ಮಾಡ್ತಾ ಇರೋದು ಒಂದು ವಿಭಿನ್ನವಾದಂಥ ಒಂದು ಅಂಗ. ನಮ್ಮ ವಿರಾಜಪೇಟೆ ನಗರ ಅಂತ ಹೇಳಿದ್ರೇನೆ ಅದೇ ಒಂದು ಗೌರಿ ಗಣೇಶದ ಒಂದು ಸಂಭ್ರಮದ ಈ ಹೊತ್ತಿನಲ್ಲಿ ಆಚರಣೆ, ಸಂಭ್ರಮ ಹಾಗೂ ಬಹಳ ದೈವಭಕ್ತಿ ಉಳ್ಳಂತಹ ಒಂದು ದೇವರ ಒಂದು ಕಾರ್ಯಗಳನ್ನ ನಾವಿಲ್ಲಿ ನಡೆಸ್ತಾ ಬರ್ತಾ ಇದೀವಿ. ಅದರಲ್ಲೂ ಪ್ರತಿಯೊಬ್ಬರು ಒಟ್ಟಾಗಿ ಸೇರ್ಬಿಟ್ಟು ಈ ಗೌರಿ ಗಣೇಶ ಹಬ್ಬವನ್ನು ನಡೆಸೋದೇ ಇಲ್ಲಿದ ಒಂದು ವಿಶೇಷ ಅಂತ ಹೇಳ್ಬೋದು.
ಪುರಸಭೆಯಲ್ಲಿ ನಾವು ಹಲವು ದಿನಗಳಿಂದ ನಮ್ಮ ಪೌರ ಕಾರ್ಮಿಕರು ಹಾಗೂ ಪುರಸಭೆ ಸದಸ್ಯರು ಹಾಗೂ ನಮ್ಮ ಕ್ಷೇತ್ರದ ಶಾಸಕರು ಕೂಡ ಬಹಳ ಒತ್ತಾಸೆಯನ್ನು ನಮಗೆ ನೀಡಿದ್ದಾರೆ. ಈಗಾಗಲೇ ಅವರು 2 ದಿನಗಳ ಹಿಂದೆ ನಮ್ಮೊಂದಿಗೆ ನಮ್ಮ ಆಟೋಟ ಸ್ಪರ್ಧೆಗಳ ಒಂದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಏನಿದೆ ಅದನ್ನು ಈಗಾಗಲೇ ಅವರು ನೀಡಿ ನಮಗೆಲ್ಲ ಆಶೀರ್ವಾದ ಹಾಗೂ ನಮಗೆಲ್ಲ ಪುರಸಭೆಯ ನೌಕರರಿಗೆ ಹಾಗೂ ಸಿಬ್ಬಂದಿಯವರಿಗೆ ಹಿತವಚನಗಳನ್ನು ನೀಡುವ ಮೂಲಕ ನಮಗೆ ಒಂದು ಈ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಈಗಾಗಲೇ ತಿಳಿಸಿದ್ದಾರೆ. ವಿರಾಜಪೇಟೆ ನಗರ ಈಗೇನು ನೀವೇನು ನೋಡಿಕೊಂಡು ಬಂದಿರಬಹುದು, ಯಾವ ರೀತಿ ಲವಲವಿಕೆಯಿಂದ ಜನರು ಈ ಒಂದು ಹಬ್ಬದ ಒಂದು ವಾತಾವರಣದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಅಂತ ಹೇಳ್ಕೊಂಡು. ಮಳೆ ಒಂದು ಗಂಟೆ ಮುಂಚಿತವಾಗಿ ಸ್ವಲ್ಪ ಜೋರಾಗಿ ಮಳೆ ಇತ್ತು. ದೇವರ ಅನುಗ್ರಹ ಈಗ ಮಳೆ ಬಿಟ್ಟಿದೆ. ಸಾರ್ವಜನಿಕರು ಕೊಡಗಿನಾದ್ಯಂತದಿಂದ ಸಾರ್ವಜನಿಕರು ವಿರಾಜಪೇಟೆ ನಗರಕ್ಕೆ ಬರ್ತಾ ಇದ್ದಾರೆ. ಬಹಳ ಖುಷಿ ಅನಿಸ್ತಾ ಇದೆ.
ಸದಸ್ಯರಾಗಿ, ಸೀನಿಯರ್ ಪುರಸಭಾ ಸದಸ್ಯರಾಗಿ ಕರ್ತವ್ಯ ನಿರ್ವಹಿಸ್ತಿದ್ದಾರೆ ಮತಿನ್ನರು. ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ. ಇವತ್ತು ಏನು ಗೌರಿ ಗಣೇಶ ಉತ್ಸವದಲ್ಲಿ ಎಲ್ಲ ಸಮಿತಿಯವರಿಗೆ ಸಹಕಾರವನ್ನು ಕೊಡ್ತಾ, ವಿಶೇಷವಾಗಿ ಪುರಸಭೆಯಲ್ಲಿ ಅಲಂಕಾರ ಮಾಡಿರ್ತಕ್ಕಂಥ ಗೌರಿ ಗಣೇಶ ಉತ್ಸವದ ಕೊನೆಯ ಹಂತದಲ್ಲಿ ಕೂಡ ಅವರು ಪಾಲ್ಗೊಳ್ತಿದ್ದಾರೆ. ಎಲ್ಲರ ಏನು ಪುರಸಭಾ ಸದಸ್ಯರಿದ್ದಾರೆ, ಅವ್ರ ಜೊತೆಗೆ ಬೆರೀತಿದ್ದಾರೆ, ಪೌರಕಾರ್ಮಿಕರ ಬೆರೀತಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಮತೀನ್ ಸರ್. ಸರ್, ಇವತ್ತು ಎಷ್ಟು ಖುಷಿಲಿ ತಾವೆಲ್ಲ ಪಾಲ್ಗೊಳ್ತಿದ್ರಿ, ಏನು ಅನಿಸ್ತದೆ?
ಎಲ್ಲರಿಗೆ ಮೊಟ್ಟ ಮೊದಲಿಗೆ ಗೌರಿ ಹಬ್ಬದ ಶುಭಾಶಯಗಳು. ಇವತ್ತು ತುಂಬ ಸಂತೋಷ, ಯಾಕೆಂದರೆ ನಮ್ಮ ಗೌರಿ ನಾವು ವಿರಾಜಪೇಟೆ ಪುರಸಭೆಯಲ್ಲಿ ಪಟ್ಟಣ ಪಂಚಾಯಿತಿ ಇರುವಾಗ ನಾವು ಸ್ಟಾರ್ಟ್ ಮಾಡಿದ್ದು, ನಾವು ಬರುವಾಗ 2007ರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು. ನಿರಂತರವಾಗಿ 18 ವರ್ಷ ನನಗೇನು ಆಯಿತು, ಈ ಗೌರಿಗೇನು 18 ವರ್ಷ ಆಯಿತು. ನಾನು ವರ್ಷ ವರ್ಷ ಪ್ರತಿ ನಾವೆಲ್ಲರ ಜೊತೆ ಸೇರಿ ಖುಷಿಪಟ್ಟು ಸಂಭ್ರಮವಾಗಿ ಜಾತಿ ಭೇದ ಮತ ಎಲ್ಲ ಬಿಟ್ಟು ನಾವೆಲ್ಲ ಒಂದು ನಾಡಹಬ್ಬ ಆಗಿ ಈ ಪುರಸಭೆಯಲ್ಲಿ ನಾವೇ ತಂದಿದ್ದು. ಇವತ್ತೂ ನಮ್ಮ ಅದೊಂದು ಒಂಥರ ಸಂತೋಷ ಅದು. ಯಾಕೆಂದರೆ ಆ ಸಂತೋಷ ನಿಮಗೆ ಯಾವ ಥರ ಹೊರಳಿಸ್ಲಿಕ್ಕೆ ಆಗ್ತಾ ಇಲ್ಲ.
ವರ್ಣಿಸ್ಲಿಕ್ಕೆ ಆಗಲ್ಲ.
ಅದೇ ಥರ ನಾವೆಲ್ಲರೂ ಸೇರಿ, ಎಲ್ಲ ಕೌನ್ಸಿಲರ್ಸ್ ಎಲ್ಲ ಸೇರಿ ನಾವು ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ನಮ್ಮ ಶಾಸಕರು ಬಂದಮೇಲೆ, 2 ವರ್ಷದಿಂದ ನಮಗೆ ಶಾಸಕರು ಬಂದಮೇಲೆ ವೈಯಕ್ತಿಕವಾಗಿ ಅವರು ಅನುದಾನವನ್ನು ಕೊಡ್ತಾ ಇದ್ದಾರೆ. ಎಲ್ಲ ಮಂಟಪಗಳಿಗೆ ವೈಯಕ್ತಿಕವಾಗಿ ಅನುದಾನವನ್ನು ಕೊಡ್ತಾ ಇದ್ದಾರೆ. ಮತ್ತು ನಾವು ನೋಡಿದ ಪ್ರಕಾರ ಗೌರಿಕೆರೆ ಸಣ್ಣದ್ರಿಂದನೂ ಗೌರಿಕೆರೆ ಏನಿರಲಿಲ್ಲ, ಅದಕ್ಕೆ ಕೋಟ್ಯಾಂತರ ಹಣವನ್ನು ಹಾಕಿ ಅದು ಡೆವಲಪ್ಮೆಂಟ್ ಮಾಡಿ ಅದೀಗ ನೀವು ಹೋಗಿ ನೀವು ನೋಡಬೇಕು ಆ ದೃಶ್ಯ ಹೇಗಿದೆ ಅಂದರೆ ವಿರಾಜಪೇಟೆಗೆ ಒಂದು ಕಲೆ ಬಂದಿದೆ. ನಾನು ಮೊಟ್ಟ ಮೊದಲೇ ಮತ್ತೆ ನಮ್ಮ ಶಾಸಕರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.